ಕೋಲಾರದಲ್ಲಿ ಪ್ರಥಮ ಬಾರಿಗೆ ಅಕ್ಕಿ ಕಾರ್ಯಕ್ರಮ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಹೇಗೆ, ಏನಕ್ಕೋಸ್ಕರ ಮತ್ತು ಮುಂದೆ ಹೇಗೆ ಏನ್ ಮಾಡ್ತೀರಾ ಅನ್ನೋದನ್ನ.
ಓಂ ಶಕ್ತಿ. ಗುರುವಿಗೆ ಶರಣ, ಗುರು ಪಾದಕ್ಕೆ ಶರಣ. ಮೇಲ್ಮರುವತ್ತೂರು ಆದಿಪರಾಶಕ್ತಿ ಸ್ಪಿರಿಚುವಲ್ ಮೂವ್ಮೆಂಟ್ ಕರ್ನಾಟಕ ಪರವಾಗಿ ಈ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಒಂದು ಆಡಿಪೂರ ಕಂಜಿದ ಉತ್ಸವ ನಾವು ಬಹಳ ದೊಡ್ಡದಾಗಿ ಮಾಡಿದ್ದೀವಿ. ಆ ಅಮ್ಮನ ಆಶೀರ್ವಾದದಿಂದ ಈ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಒಂದು ಐದಾರು ವರ್ಷದಿಂದ ಈ ಒಂದು ಸಮಾರಂಭ ಮಾಡಬೇಕು ಅಂತ ನಮ್ಮ ಗುರುಗಳಂತ ನಮ್ಮ ಅಮ್ಮವ್ರು ಇರುವಾಗ ಹೇಳ್ತಾ ಇದ್ರು. ಸೊ ಅದ ಕನಸು ಅವ್ರದ್ದು ಮಾಡ್ಬೇಕನ್ನೋ ಉದ್ದೇಶದಲ್ಲಿ ಇವತ್ತು ಈ ಕಾರ್ಯಕ್ರಮ ನಾವು ಮಾಡಿದ್ವಿ. ಇದರಲ್ಲಿ ನಾವು ಎದುರು ನೋಡಿಲ್ಲ, ಇಷ್ಟೊಂದು ಜನ ಇಷ್ಟೊಂದು ಭಕ್ತಿಯಾಗಿ ಕೋಲಾರ ಜಿಲ್ಲೆದಿಂದ ಬಂದು ಈ ಸಮಾರಂಭನ ಇಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ ಅಂತ ನಾವು ಅನ್ಕೊಂಡೇ ಇಲ್ಲ. ಒಂದು ಮಾಹಿತಿ ಕೊಟ್ಟಿದೀವಿ ಈ ತರ ಮಾಡ್ಬೇಕು ಅಂತ. ಜನ ಸುಮಾರು ಜನ ಒಂದು ಹತ್ತು ಸಾವಿರ ಜನ ನಾವು ಪ್ಲಾನ್ ಮಾಡಿದ್ವಿ. ಅದೇ ತರ ಬಂದು ಆ ಗಂಜಿ ಮಡಕೆ ನಿಂತ್ಕೊಂಡು ಅಮ್ಮನ ಆ ಓಂ ಶಕ್ತಿ ಪರಾಶಕ್ತಿ ಅಂತ ಮಂತ್ರನ ಹೇಳ್ಕೊಂಡು ಈ ಒಂದು ಸಮಾರಂಭದಲ್ಲಿ ಬಂದು ಪಾಲ್ಗೊಂಡು ಅವರ ಅಮ್ಮನ ಆಶೀರ್ವಾದಕ್ಕೆ ಪಾತ್ರವಾಗಿದ್ದಾರೆ. ಆ ಗಂಜಿ ಏನಕ್ಕೋಸ್ಕರ ಅಮ್ಮ ಎತ್ತಬೇಕಂತಾರಂದ್ರೆ, ಆ ಪಂಚಭೂತಗಳನ್ನು ಸಾಕ್ಷ್ಯವಾಗಿ ಮಣ್ಣಲ್ಲಿ ಮಾಡಿದ ಮಡಕಿನಲ್ಲಿ ಆ ಗಂಜಿ, ಹಳೆ ಕಾಲದಲ್ಲಿ ಹೆಂಗೆ ಆ ಗಂಜಿ ಕುಡಿತಾ ಇದ್ರು, ಆ ಗಂಜಿ ಎತ್ಕೊಂಡು ತಲೆ ಮೇಲೆ ಉಚ್ಚಿದಲ್ಲಿಟ್ಟು ಆ ತಲೆಯಲ್ಲಿ ಓಂ ಶಕ್ತಿ ಪರಾಶಕ್ತಿ ಅಂತ ಹೇಳುವಾಗ ನಮ್ಮ ನ- ಆತ್ಮದಲ್ಲಿರಂಥದ್ದು, ನಮ್ಮ ಮೈನಲ್ಲಿರಂಥ ದುರಹಂಕಾರ ಆಣವ ಕಡಿಮೆಯಾಗಿ ಆ ನಮ್ಮ ತಲೆಯಲ್ಲಿರಂಥ ಚಕ್ರಗಳೆಲ್ಲ ಒಂದು ಆಕ್ಟಿವೇಟ್ ಆಗಿ ಮೈ ಹುಷಾರಿಲ್ಲ ಅವ್ರಿಗೆ ಮೈ ಚೆನ್ನಾಗಾಗೋದು, ಆ ಮೈಲಂತ ಒಳ್ಳೆ ಕ ಒಂದು ವೈಬ್ರೇಷನ್ ಬರಬೇಕೆಂದು ಉದ್ದೇಶದಲ್ಲಿ ಆ ಗಂಜಿ ಮಡಕೆನೆ ನಾವು ತಲೆ ಮೇಲಿಟ್ಟು ಓಂ ಶಕ್ತಿ ಪರಾಶಕ್ತಿ ಅಂತ ಹೇಳಿ ಅಂದು ಊರ್ವಲವಾಗಿ ಬಂದು ಆ ಗಂಜಿನ ಉಗಿದು ಆ ಗಂಜಿನ ಎಲ್ಲ ಮಿಕ್ಸ್ ಮಾಡಿ ಎಲ್ಲಾರು ನಾವು ತಗೊಳ್ತೀವಿ. ಅದನ್ನ ಒಂದು ಒಂದು ನಮ್ಮ ಮೇಲ್ಮರುವತ್ತೂರಲ್ಲಿ ಅದೊಂದು ಔಷಧಿ ಅಂತಾರೆ. ಆ ಗಂಜಿ ಕುಡಿದ್ರೆ ಎಷ್ಟೋ ಜನಕ್ಕೆ ಎಷ್ಟೋ ಕಾಯಿಲೆ ವಾಸಿ ಆಗಿದೆ. ಅದರಲ್ಲಿ ಅಷ್ಟೊಂದು ಶಕ್ತಿ ಇದೆ. ಅದನ್ನೇ ಅಮ್ಮ ಹೇಳಿದ್ದಾರೆ, ಆ ಆಡಿಪುರಂ ಗಂಜಿಗೆ ಒಂದು ತುಂಬಾ ಒಂದು ಮಹಿಮೆ ಇದೆ ಅಂತ. ಅಷ್ಟೇ ಆ ಒಂದು ಕಾರಣಕ್ಕೋಸ್ಕರವೇ ನಾವು ಎಲ್ಲಾರು ಚೆನ್ನಾಗಿರ್ಬೇಕು. ಎಷ್ಟೋ ಜನ ಮೈ ಚೆನ್ನಾಗಿಲ್ಲ, ಆ ಕಾಯಿ ಅಲ್ಲಿ ಹೋಗಿ ಡಾಕ್ಟರ್ ಅದು ತೊಂದರೆಯಲ್ಲಿ ಇರ್ತಾರೆ ಅಂತ ಆತ್ಮಕ್ಕೆಲ್ಲ ಒಳ್ಳೇದಾಗ್ಬೇಕು ಅಂತ ಉದ್ದೇಶದಲ್ಲಿ ಆ ಗಂಜಿನ ನಾವು ಎತ್ತಿ ಓಂ ಶಕ್ತಿ ಪರಾಶಕ್ತಿ ಅಂತ ಹೇಳಿ ಆ ಅಮ್ಮನ ಮಂತ್ರವನ್ನು ಹೇಳಿ ಇವತ್ತೊಂದು ಈ ಕಾರ್ಯಕ್ರಮ ನಡೆದಿದ್ವಿ ನಡೆಸಿದ್ವಿ. ಇದರಲ್ಲಿ ಆ ಅಮ್ಮನ ಆಶೀರ್ವಾದದಿಂದ ನಾವ್ ಏನ್ ಅನ್ಕೊಂಡಿವೋ ಅದಕ್ಕಿಂತ ಹೆಚ್ಚು ಜನ ಬಂದು ಆ ಅಮ್ಮನ ಆಶೀರ್ವಾದ ಪಡೆದಿದ್ದಾರೆ. ಅದೇ ತರ ಅಮ್ಮ ಯಾವುದೇ ಒಂದು ನಾವು ಒಂದು ಫಂಕ್ಷನ್ ಮಾಡಿದ್ರೆ ಅದರಲ್ಲಿ ಹತ್ತು ಬಡವ್ರಿಗೆ ನಾವು ಯಾವ್ದೋ ಒಂದು ಸಹಾಯ ಮಾಡ್ಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್. ಸರ್ವಿಸ್ is ಅವ್ರ ಸರ್ವಿಸೇ ಅಮ್ಮ ಬಹಳ ನೀವು ಮಂತ್ರ ಓದೋದು ಮಾಡೋದೆಲ್ಲ ಕೂಡ ಬೇರೆ, ಸರ್ವಿಸ್ ಮಾಡ್ಬೇಕಂತ ಫಸ್ಟ್ ಹೇಳ್ತಾರೆ. ಆ ಸೇವೆನೇ ಅಮ್ಮನವರ ಕನಸು, ಅಮ್ಮನವರ ಆಸೆ. ಅದಕ್ಕೋಸ್ಕರ ಆ ಸೇವೆಯನ್ನು ಕೂಡ ನಾವು ಇವತ್ತು ಸುಮಾರು ಜನಕ್ಕೆ ನಾವು ಟೈಲರಿಂಗ್ ಮಿಷಿನ್ಸ್ ಕೊಟ್ಟಿದ್ವಿ. ಅದೇ ತರ ರುಬ್ಬೋ ಮಿಷಿನ್ಸ್ ಅಂದ್ರೆ ಎಷ್ಟೋ ಜನ ಬಡವರು ಇರ್ತಾರೆ, ಅವ್ರಿಗೆ ಬಂದು ಅದನ್ನ ಇಟ್ಕೊಂಡು ಆ ನಾವು ಕೂಡ ಮಿಷಿನಲ್ಲಿ ಅವ್ರು ರುಬ್ಬಿ ಒಂದು ವ್ಯಾಪಾರ ಮಾಡ್ಕೊಂಡು ಅವ್ರ ಜೀವನ ನಡೆಸ್ತಾರೆ. ಆ ತರ ಅವರು ಮತ್ತೆ ಮೇಷನ್ ಕಿಟ್ಸು, ಒಂದು ಲ್ಯಾಪ್ಟಾಪ್, ಅದೇ ತರ ಓದ್ತಾ ಇದ್ರು ಒಂದು ಹುಡುಗಿ ಪಾಪ ಫೈನಲ್ ಇಯರ್, ಆ ಅಮ್ಮ ಹುಡುಗಿನ ಕೈಯಲ್ಲಿ ಫೀಸ್ ಕಟ್ಟಕ್ಕಾಗಿಲ್ಲ. ಅವರು ಕೂಡ ಇವತ್ತು ನಮ್ಮ ಸಂಸ್ಥೆಯಿಂದ ಸುಮಾರು ಐವತ್ತೆಂಟು ಸಾವಿರ ರೂಪಾಯಿ ಫೀಸ್ ಕಟ್ಟಿದ್ವಿ. ಅದೇ ತರ ಬಹಳ ಒಂದು ಮೇಷನ್ ಕಿಟ್ಸು, ಡ್ರಿಲ್ಲಿಂಗ್ ಮಿಷಿನ್ಸು, ಟೈಲರಿಂಗ್ ಮಿಷಿನ್ಸು, ಒಂದು ಲ್ಯಾಪ್ಟಾಪು ಎಲ್ಲ ನಾವು ಇವತ್ತು ಕೊಟ್ಟಿದ್ದೀವಿ. ಯಾಕಂದ್ರೆ ಯಾವುದೇ ಒಂದು ಫಂಕ್ಷನ್ ಮಾಡಿದ್ರೆ ಅಮ್ಮ ಅಲ್ಲಿ ಒಂದು ಒಂದು ಸೋಷಿಯಲ್ ಆಕ್ಟಿವಿಟೀಸ್ ಇರಲೇಬೇಕು, ಒಂದು ಹತ್ತು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋ ಇಂಟೆನ್ಷನ್. ಇವತ್ತು ನಾವು ನಲವತ್ತೊಂಬತ್ತು ಜನಕ್ಕೆ ಅದರ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ಮಾಡಿದ್ವಿ. ಅಮ್ಮ ನಾವೇ ಎಕ್ಸ್ಪೆಕ್ಟ್ ಮಾಡಿಲ್ಲ, ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಚೆನ್ನಾಗಿ ಇಷ್ಟು ಇದಾಗಿ ಇದು ನಡೆಯುತ್ತೆ ಅಂತ ನಾವು ಅನ್ಕೊಂಡಿಲ್ಲ. ಆ ಒಂದು ಕಾರ್ಯಕ್ರಮ ಅಮ್ಮನ ಆಶೀರ್ವಾದದಿಂದ ಜನ ಬಹಳ ಭಕ್ತಿಯಿಂದ ಬಂದ್ರು. ನಾವು ನಿಜವಾಗ್ಲೂ ಈ ಭಕ್ತಿಗೆ ಮೆಚ್ಚಿ ನಾವು ಬೆಂಗಳೂರಲ್ಲಿ ಕೂಡ ನಾವು ಮಾಡ್ತೀವಿ. ಆ ಥರ ಇಷ್ಟೊಂದು ಮೋಸಾಗಿ ಜನ ಬಂದು, ಹಳ್ಳಿ ಜನ ಎಲ್ಲರೂ ಬಂದು ನಿಂತ್ಕೊಂಡು ನಮ್ಮ ಜೊತೆಯಲ್ಲಿ ಓಂ ಶಕ್ತಿ ಪರಾಶಕ್ತಿ ಅಂತ ತಾಯಿನ ಬೇಡಿ ಎಲ್ಲ ಬಂದು ಮಾಡಿದಾರೆ ಅಂದ್ರೆ ದೊಡ್ಡ ತಾಯಿನ ಆಶೀರ್ವಾದ. ಅದು ಮುಂದೆ ಏನು ಉದ್ದೇಶದಲ್ಲಿ ಮಾಡಿದೆ ಅಂದ್ರೆ ಸಮಾಧಾನ, ಅವ್ರ ಆತ್ಮದಲ್ಲಿರೋಂಥ ಈಗೋ ಬಿಟ್ಟು ಎಲ್ಲರೂ ಮಕ್ಕಳು ಜನರು ಒಬ್ರಿಗೊಬ್ರು ಒಂದು ಪ್ರೀತಿ ವಿಶ್ವಾಸದಿಂದ ಇರಬೇಕು, ಅವ್ರ ಮೈಯಲ್ಲಿರೋಂಥ ದುರಾಂಕಾರ ಹಣವೆಲ್ಲ ಹೋಗ್ಬೇಕು, ಅಮ್ಮನ ಆಶೀರ್ವಾದ ಇರಬೇಕು, ಅವ್ರು ಆರೋಗ್ಯವಾಗಿ ಇರ್ಬೇಕು ಅನ್ನೋ ಉದ್ದೇಶದಲ್ಲಿ ಆ ಒಂದು ನಾವು ಕಾರ್ಯಕ್ರಮ ಮಾಡಿದ್ದು. ಇದಕ್ಕೆ ನೀವು ಬಹಳ ಸಪೋರ್ಟ್ ಮಾಡಿದ್ರ, ಮೀಡಿಯಾ ಅವರು ಕೂಡ ನಮ್ಗೆ ನಿನ್ನೆಯಿಂದ ಬಂದು ಬಹಳ ಸಪೋರ್ಟ್ ಮಾಡಿದಿರ. ಅವ್ರಿಗೂ ನಮ್ಮ ಎಂ ಎ ಎಸ್ ಎಂ ಕೋಲಾರ ಜಿಲ್ಲೆಯ ಕಾರ್ಯಕರ್ತಗಳಿಗೂ ಮತ್ತು ನಮ್ಮ ಎಂ ಎ ಎಸ್ ಎಂ ಕರ್ನಾಟಕದಿಂದ ಪದಾಧಿಕಾರಿಗಳು ಬಂದ ಅವ್ರಿಗೂ, ಇಲ್ಲಿ ಸ್ಟೇಜ್ ಮೇಲೆ ಬಂದಿರತಕ್ಕ ಎಲ್ಲ ವ್ಯಕ್ತಿಗಳು ನಮ್ಮ ಎಂ ಎ ಎಸ್ ಎಂ ಪರವಾಗಿ ಧನ್ಯವಾದಗಳು. ಓಂ ಶಕ್ತಿ.
ಇದೇ ತರ ಇದೇ ತರ ಕಾರ್ಯಕ್ರಮ ಮುಂದೆ ಮುಂದಿನ ವರ್ಷನೂ ಮಾ- ಇಲ್ಲ, ಇದು ಇಲ್ಲೇ ಮಾಡ್ತೀರಾ?
ಹೌದು ಸರ್, ಮುಂದಿನ ವರ್ಷ ಒಂದು ನಾವು ಇಲ್ಲ, ಇಲ್ಲಿ ಇಲ್ಲ ಸರ್, ನಾವು ಈ ಬಂದು ನೆಕ್ಸ್ಟ್ ಬಂದು ಮೈಸೂರಲ್ಲಿ ಮಾಡ್ತೀವಿ, ಶಿವಮೊಗ್ಗದಲ್ಲಿ ಮಾಡ್ತೀವಿ, ಎರಡು ಮಾಡ್ತೀವಿ. ಅಕ್ಟೋಬರ್ ಐದನೇ ತಾರೀಕು ಶಿವ ಶಿವಮೊಗ್ಗದಲ್ಲಿ ಇಟ್ಕೊಂಡಿದ್ವಿ, ಮೈಸೂರಿನಲ್ಲಿ ನವೆಂಬರ್ ಫಸ್ಟ್ ವೀಕಲ್ಲಿ ನವೆಂಬರ್ ಇದರಲ್ಲಿ ಮೈಸೂರಲ್ಲಿ ಇಟ್ಕೊಂಡಿದ್ವಿ ಇದೇ ವರ್ಷ.
ಇದೇ ವರ್ಷ ಸರ್?
ಅದೇ ತರ ಇಲ್ಲಿ ಯಾಕಂದ್ರೆ ನಾವು ಮುಲ್ಬಾಗಲಲ್ಲಿ ಹೋದ ವರ್ಷ ಮಾಡಿದ್ವಿ, ಅದಕ್ಕೆ ಮುಂಚೆ ವರ್ಷ ಬಂಗಾರಪೇಟೆಯಲ್ಲಿ ಮಾಡಿದ್ವಿ. ಆ ತರ ಒಂದು ಐದು ವರ್ಷದಿಂದ ಕಂಟಿನ್ಯೂ ಆಗಿ ಚಿಂತಾಮಣಿಯಲ್ಲಿ ಮಾಡಿದ್ವಿ, ಕೆ ಜಿ ಎಫ್ ಅಲ್ಲಿ ಮಾಡಿದ್ವಿ, ಕೋಲಾರ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಮಾಡಿಲ್ಲ. ಇದು ಮಾಡ್ಬೇಕಂತ ಐದು ವರ್ಷ ಅಂತ ತಳ್ಕೊಂಡ್ ಬರ್ತಾ ಇತ್ತು. ಸೊ ಇವಾಗ ನಿರ್ಣಯ ತಗೊಂಡು ಇದನ್ನು ಮಾಡ್ಲೇಬೇಕು ಅಂತ ನಮ್ಮ ಭಕ್ತಾದಿಗಳು ಬಹಳ ಅವ್ರದ್ದು ಒಂದು ತುಂಬಾ ಆಂಬಿಷನ್ ಇತ್ತು ಮಾಡ್ಬೇಕಂತ, ಅವ್ರಿಗೋಸ್ಕರ ಅಮ್ಮನ ಆಶೀರ್ವಾದ ಮಾಡಿದ್ವಿ. ಓಂ ಶಕ್ತಿ.
ಜೊತೆ ಮಳೆ ಬೆಳೆ ಆಗಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತೇಳಿ ಅಮ್ಮನ್ನ ಬೇಡ್ಕೊಳ್ತಾ, ಮುಖ್ಯವಾಗಿ ಈ ಕಾರ್ಯಕ್ರಮ ಎಲ್ಲಾ ರೀತಿಯಲ್ಲಿ ಇದೇ ರೀತಿ.
ಆಮೇಲೆ ಹೋದ್ ಹೋದ ತಿಂಗಳು ಸಾವಿರದ ಆರುನೂರು ಜನನ ಉಚಿತವಾಗಿ ಕರ್ನಾಟಕ ಅಲ್ಲ, ಇಡೀ ಭಾರತದಲ್ಲೇ ಯಾರು ಮಾಡಿಲ್ಲ. ಎಂ ಎಸ್ ಎಂ ಕರ್ನಾಟಕದಿಂದ ಒಂದು ಸ್ಪೆಷಲ್ ಟ್ರೈನ್ ಓಡಿಸಿ ಸಾವಿರದ ಆರುನೂರು ಜನ ಅಯೋಧ್ಯೆ ಮತ್ತೆ ಕಾಶಿ ಯಾತ್ರೆಗೆ ನಾವು ಕರ್ಕೊಂಡು ಹೋಗಿ ಬಂದು ಸಂಪೂರ್ಣ ಉಚಿತ ಊಟ, ವಸತಿ ಎಲ್ಲಾನು ಉಚಿತವಾಗಿ ಮಾಡಿ ಒಂದು ಎಂ ಎಸ್ ಎಂ ಕರ್ನಾಟಕ ಅದೊಂದು ದೊಡ್ಡ ಹೆಗ್ಗಳಿಕೆ ಅದು. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಸುಭಿಕ್ಷೆಯಿಂದ ಇರಬೇಕು, ನಾಡು ಸುಭಿಕ್ಷೆಯಿಂದ ಇರಬೇಕು, ಸಹ ಸಹೋದರತೆ ಸಹಬಾಳ್ವೆಯಿಂದ ಇರಬೇಕು ಅಂತೇಳಿ ಅಮ್ಮನ ಪ್ರಾರ್ಥನೆ ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಿದ್ವಿ.